ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆಶಾಯ ನಲವತ್ಮೂರನೇ ಅಧ್ಯಾಯ ಹತ್ತೊಂಬತ್ತನೇ ವಚನ, ಇಗೋ ಹೊಸ ಕಾರ್ಯವನ್ನು ಮಾಡುವೆನು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ಮಾತಾಡ್ತಿರೋ ಪ್ರಿಯರೇ. ಪ್ರಿಯರೇ, ಎಷ್ಟು ಜನರು ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮ ಜೀವಿತದಲ್ಲಿ ಹೊಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಎಂಬುದಾಗಿ ಎಷ್ಟು ಜನರು ಆಸೆಯಿಂದ ಎದುರು ನೋಡ್ತಾ ಇದ್ರು. ನಿಮಗೆ ಶುಭ ವರ್ತಮಾನ. ದೇವರು ಇಲ್ಲಿ ಇಸ್ರಾಯೇಲ್ ಜನರಿಗೆ ಹೇಳ್ತಾರೆ, ಇಗೋ ಹೊಸ ಕಾರ್ಯವನ್ನು ಮಾಡುವೆನು. ಹಾಲೆಲೂಯ. ದೇವರು ನಮ್ಮ ಜೀವಿತದಲ್ಲಿ ಹೊಸ ಕಾರ್ಯಗಳನ್ನು ಮಾಡುವಂತ ದೇವರಾಗಿದ್ದಾರೆ ಪ್ರಿಯರೇ. ಇಷ್ಟು ದಿನಮಾನಗಳೆಲ್ಲ ನಮ್ಮ ಜೀವಿತದಲ್ಲಿ ಯಾವುದಾದ್ರೂ ಕಾರ್ಯಗಳು ಆಗಿಲ್ಲವೋ ಆ ಕಾರ್ಯಗಳೆಲ್ಲ ಮುಂಜಾನೆ ಸಮಯದಲ್ಲಿ ದೇವರು ಹೊಸದಾಗಿ ಆ ಕಾರ್ಯಗಳೆಲ್ಲ ಮಾಡುವಂತ ದೇವರಾಗಿದ್ದಾರೆ ಪ್ರಿಯರೇ. ನೀವು ನಂಬಿ ವಿಶ್ವಾಸ ಮಾಡ್ರಿ, ದೇವರು ನಮ್ಮ ಜೀವಿತದಲ್ಲಿ ನಮ್ಮನ್ನು ಹೊಸ ಕಾರ್ಯದ ಮೂಲಕವಾಗಿ ನಡೆಸ್ತಾ ಇದ್ದಾರೆ ಎಂಬುದಾಗಿ ಪ್ರಿಯರೇ. ಅವು ಕುಟುಂಬ ವಿಷಯವೇ ಆಗಿರ್ಬೋದು, ಕೆಲಸಗಳ ವಿಷಯ ಆಗಿರ್ಬೋದು, ಕೋರ್ಟ್ ಕೇಸ್ ವಿಷಯಗಳೇ ಆಗಿರ್ಬೋದು, ಯಾವ ವಿಷಯಗಳಲ್ಲಿ ನಮ್ಮ ಇಷ್ಟು ದಿನಮಾನಗಳಲ್ಲಿ ಯಾವುದಾದ್ರೂ ಕಾರ್ಯಗಳು ನಾವು ಜೀವಿತದಲ್ಲಿ ನಾವು ಹೊಸದಾಗಿ ನೋಡಿಲ್ಲವೋ, ದೇವರು ನಮ್ಮನ್ನು ನಿಮ್ಮನ್ನು ಮುಂಜಾನೆ ಸಮಯದಲ್ಲಿ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ. ಈಗ ಹೊಸ ಕಾರ್ಯವನ್ನು ಮಾಡುವೆನು. ಹಾಲೆಲೂಯ. ಇಲ್ಲಿ ಇಸ್ರಾಯೇಲ್ ಜನರಿಗೆ ಹೇಳ್ತಾ ಇದ್ದಾರೆ ಪ್ರಿಯರೇ, ನಿಮ್ಮ ಜೀವಿತದಲ್ಲಿ ನಾನು ಹೊಸ ಕಾರ್ಯ ಮಾಡುವಂತ ದೇವರಾಗಿದ್ದಾನೆ, ನೀವು ಭಯ ಪಡಬೇಡ್ರಿ. ಇಲ್ಲಿ ಅರಣ್ಯದಲ್ಲಿ ನನ್ನ ಮಾರ್ಗವನ್ನು ಏರ್ಪಡಿಸಿದ್ದೇನೆ ಇಸ್ರಾಯೇಲ್ ಜನರಿಗೆ, ಇಲ್ಲಿ ಅಡವಿಯಲ್ಲಿ ನಾನು ನದಿಗಳ ಹರಿಸಿದಂತ ದೇವರಾಗಿದೆ. ನೀವು ಯಾವ ವಿಷಯ ಭಯ ಪಡ್ತಿದ್ದೀರಾ, ನಾನು ನಿಮ್ಮ ಜೊತೆಲಿ ಇರ್ತೆ, ನಿಮ್ಮ ಜೀವಿತದಲ್ಲಿ ನಾನು ಹೊಸ ಕಾರ್ಯವನ್ನು ಮಾಡ್ತಾ ಇದ್ದೀನಿ ಎಂಬುದಾಗಿ ಪ್ರಿಯರೇ. ಎಷ್ಟು ಅದ್ಭುತ ರೀತಿಯಾಗಿ ದೇವರು ನಿಮಗೆ ವಾಗ್ದಾನ ಮೂಲಕವಾಗಿ ಧೈರ್ಯಪಡಿಸಿದ್ರಿ ಪ್ರಿಯರೇ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ದೇವರು ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ಅದ್ಭುತ ರೀತಿಯಾಗಿ ಆತನು ನೆರವೇರಿಸಿ ನಮ್ಮ ಜೀವಿತದಲ್ಲಿ ಆತನ ಮುಂಜಾನೆ ಸಮಯದಲ್ಲಿ ಹೊಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯ. ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ದೇವರು ನಮ್ಮ ನಿಮ್ಮ ಜೀವಿತದಲ್ಲಿ ಈ ವಾಗ್ದಾನ ಮೂಲಕವಾಗಿ ಆತ ನಮ್ಮ ಜೀವಿತದಲ್ಲಿ ಇಷ್ಟು ದಿನಮಾನಗಳೆಲ್ಲ ನಾವು ನೋಡಲ್ದಂಥ ಕಾರ್ಯಗಳು, ಕೆಲಸಗಳು, ಎಲ್ಲ ವಿಷಯಗಳಲ್ಲಿ ದೇವರು ಅವು ಹೊಸದಾಗಿ ಮಾರ್ಪಡಿಸ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯ. ಈ ವಾಗ್ದಾನ ಮೂಲಕವಾಗಿ ದೇವರು ನಮ್ಮನ್ನು ನಿಮ್ಮನ್ನು ಆಶ್ವಾಸಲಿ, ಬಲಪಡಿಸ್ಲಿ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ವಾಗ್ದಾನ ನೋಡ್ತಿದ್ರಪ್ಪ, ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ನೀವು ಎಲ್ಲಾ ರೀತಿಯಾಗಿ ಪ್ರಭಾ ಆಶೀರ್ವದಿಸ್ತಾ ಇದ್ರಿ, ಬಲಪಡಿಸಿದ್ರಪ್ಪ. ಈ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಮುಖಾಂತರವಾಗಿ ಈ ಮುಂಜಾನೆ ಸಮಯದಲ್ಲಿ ಪ್ರಭಾ ಈಗ ಹೊಸ ಕಾರ್ಯವನ್ನು ಮಾಡುವೇನು ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿದಂತ ದೇವರು ಅವರ ಜೀವಿತದಲ್ಲಿ ತಂದೆ ಇಷ್ಟು ದಿನಮಾನಗಳೆಲ್ಲ ಯಾವ್ದಾದ್ರು ಕಾರ್ಯಗಳಲ್ಲಿ ಅವ್ರ ಕೆಲಸಗಳಲ್ಲಿ ಕೈ ಹಾಕಿರೋ ಎಲ್ಲಾ ವಿಷಯದಲ್ಲಿ ತಂದೆ ಅವರು ಹೊಸದಾಗಿ ನೋಡದಂತ ಪರಿಸ್ಥಿತಿಯಲ್ಲಿ ಇದ್ದಿರ್ಬೋದು ಪ್ರಭಾ. ಆದ್ರೆ ಈ ಮುಂಜಾನೆ ಸಮಯದಲ್ಲಿ ನಾನು ನಿಮ್ಮ ಜೀವಿತ ಹೊಸ ಕಾರ್ಯವನ್ನು ಮಾಡ್ತೀನಿ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ಈ ಮುಂಜಾನೆ ಸಮಯ ನೀವು ನೆರೆ ನೆರವೇರಿಸ್ತಾ ಇದ್ದೀರಪ್ಪ. ಅವರ ಜೀವಿತದಲ್ಲಿದ್ದಂಥ ಕಷ್ಟದಿಂದ ಬಿಡುಗಡೆ ಮಾಡ್ರಿ, ರೋಗಗಳಿಂದ ಬಿಡುಗಡೆ ಮಾಡ್ರಿ, ಸಮಸ್ಯೆಲಿದ್ದಂಥ ಅವರ ಜೀವಿತನ ಎಲ್ಲ ರೀತಿಯಾಗಿ ಸಮಸ್ಯೆಯಿಂದ ಬಿಡುಗಡೆ ಮಾಡ್ರಿ ಪ್ರಭಾ. ಮತ್ತು ಹಣಕಾಸು ತೊಂದರೆ ಇದ್ದಂಥ ಅವರ ಪರಿಸ್ಥಿತಿ ಯಾವುದೇ ಒಂದು ಸ್ಥಿತಿಯಲ್ಲಿ ಕಠಿಣವಾಗಿದೆ ಎಂಬುದಾಗಿ ಪ್ರಭಾ, ಯಾವ ವಿಷಯದಲ್ಲಿ ಹೇಗೆ ಇರ್ಬೋದು ಪ್ರಭಾ, ಆದ್ರೆ ನೀವು ಅವರ ಜೀವಿತದಲ್ಲಿ ತಂದೆ ಎಲ್ಲ ವಿಷಯದಲ್ಲಿ ನೀವು ಸಹಾಯಕನಾಗಿದ್ದು ಅವರ ಜೀವಿತದಲ್ಲಿ ಹೊಸ ಕಾರ್ಯ ನೋಡುವಂತೆ ನೀವು ಕೃಪೆ ಮಾಡ್ತಿದ್ರಪ್ಪ. ಈ ಮುಂಜಾನೆ ಸುಮ್ಮನೆ ತಂದೆ ಎಷ್ಟು ಜನ ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ಅವರು ಹೊಸದಾಗಿ ನೋಡ್ತಾ ಇದ್ರಪ್ಪ. ಈ ಮುಂಜಾನೆ ಸುಮ್ಮನೆ ತಂದೆ ಅವನು ಪ್ರಭು ಅವ್ರ ಕೈ ಹಾಕಿರೋ ಎಲ್ಲ ಕೆಲಸಗಳಲ್ಲಿ ತಂದೆ ನೀವೇ ಅವ್ರ ಜೊತೆಲಿದ್ದು ನೀವೇ ಅವ್ರ ಎಲ್ಲಾ ವಿಷಯ ತಂದೆ ನೀವು ಸಹಾಯ ಮಾಡಿ ಅವ್ರ ಹೊಸ ಕಾರ್ಯಗಳು ನೋಡುವಂತೆ ನೀವು ಸಹಾಯ ಮಾಡಿದಕ್ಕಾಗಿ ಸ್ತೋತ್ರ ಯೇಸುವೆ. ಮುಂಜಾನೆ ಸುಮ್ಮನೆ ತಂದೆ ಈ ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ಆಶೀರ್ವದಿಸಿ ಬಲಪಡಿಸಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಪ್ರಾರ್ಥನೆ ಏಕೀಭವಿಸ್ರು ಪ್ರಿಯರೇ. ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರ್ರಿ ಮತ್ತು ಹೊಸೊಬ್ರು ಯಾರಾದರೂ ಚಾನಲ್ ನೋಡುವುದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ಅದ್ಭುತ ರೀತಿಯಾಗಿ ದೇವರು ಆತನ ಪರಿಶುದ್ಧವಾದ ವಾಕ್ಯಗಳ ಮುಖಾಂತರವಾಗಿ ನಮ್ಮ ನಿಮ್ಮ ಜೊತೆಲಿ ಆತನ ಮಾತಾಡಿ ನಮ್ಮನ್ನು ಬಲಪಡಿಸುವಂತ ದೇವರು ಪ್ರಿಯರೇ. ಮತ್ತು ಮತ್ತು ನೀವು ಚಾನಲ್ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಳ್ಳೆ ರೀತಿಯಾಗಿ ನಿಮ್ಮ ಕಮೆಂಟ್ಗಳ ಮೂಲಕವಾಗಿ ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೇವೆ ಪ್ರಿಯರೇ. ಆಮೇನ್. God bless you.